ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಯಿತು ಅಂತ ಹೇಳಿದ್ರಿ, ಬಟ್ ಇನ್ನೂ ಯಾರ ಖಾತೆಗಳಿಗೂ ಕೂಡ ಜಮಾ ಆಗ್ತಾ ಇಲ್ವಲ್ಲ, ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸ್ಕೊಟ್ರು, ನಾ ಆಲ್ರೆಡಿ ನಮ್ಮ ಇಲಾಖೆಯಿಂದ ಹಣ ಹಾಕಾಗಿದೆ, ನಾವು ಏಪ ಏಪ್ರಿಲ್ ತಿಂಗಳ ಹಣನ ಆಲ್ರೆಡಿ ಹಾಕಾಗಿದೆ, ಕ್ಲಿಯರ್ ಮಾಡಿದ್ದೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಬಟ್ ಅವ್ರು ಏಳೇ ಹತ್ತು ದಿನ ಮೇಲಾಯಿತು, ಇನ್ನೂ ಕೂಡ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇಲ್ಲ. ಯಾವಾಗ ಜಮಾ ಆಗುತ್ತೆ, ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ಬೋದು, ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ ಎರಡೂ ಕಂತಿನ ಹಣನೂ ಒಟ್ಟಿಗೆ ಬಿಡುಗಡೆ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಟ್ಲೀಸ್ಟ್ ಒಂದು ಕಂತಾರು ಹಾಕ್ಲಿ, ಈಗ ತಿಳಿಸ್ತಾ ಇದ್ದಾರಲ್ವ ಇಪ್ಪತ್ತು ಇಪ್ಪತ್ತೊಂದು ಎರಡು ಅಂತೇಳಿ ತಿಳಿಸ್ತಾ ಇದ್ದಾರೆ. ಅದೇ ಅಟ್ಲೀಸ್ಟ್ ಇಪ್ಪತ್ತೊಂದಾದರೂ ಬರಲಿ, ಸೊ ಅದು ಕೂಡ ಬರ್ತಾ ಇಲ್ಲ. ಅದೆಲ್ಲ ಖಂಡಿತವಾಗ್ಲೂ ಫೇಕ್ ನ್ಯೂಸು. ಅದ್ರ ಬಗ್ಗೆನಾದರೂ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೊಂದನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಅಂದರೆ ಇಪ್ಪತ್ತೊಂದನೇ ಕಂತಿನ ಹಣನ ಕೆಲವೊಂದಿಷ್ಟು ಜನರಿಗೆ ಹಾಕಿದ್ದಾರೆ. ನಾವೆಲ್ಲ ಏನು ಅನ್ಕೊಂಡ್ವಿ ಅಂದರೆ ಅದೇ ಫೋರ್ಸಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ, ಇನ್ನೇನು ಬಿಡುಗಡೆ ಆಯ್ತಲ್ಲ, ಟ್ರಯಲ್ ನೋಡಿದ್ರಲ್ವ, ಸ್ವಲ್ಪ ಜನಕ್ಕೆ ಹಿಂದೆ ಸ್ಟಾರ್ಟ್ ಆಗಿಬಿಡುತ್ತೆ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ. ಬಟ್ ಆದರೆ ಅದು ಟ್ರಯಲ್ಲು ಒಂದು ಬಿಡುಗಡೆ ಆಗಿ ಒಂದು ನಾಲ್ಕೈದು ದಿನ ಆಯಿತು ಅನಿಸುತ್ತೆ, ಇದುವರೆಗೂ ಯಾವೊಬ್ಬರು ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗಿಲ್ಲ. ಟ್ರಯಲ್ ನೋಡೋದಕ್ಕೋಸ್ಕರ ಒಂದು ಸಾವಿರದಷ್ಟು ಫಲಾನುಭವಿಗಳಿಗೆ ಹಣನ ಹಾಕಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣನ ಹಾಕಿದ್ದಾರೆ. ಇವಾಗ ಆಲ್ಮೋಸ್ಟ್ ಇವಾಗ ಒಂದು ಮೂರು ನಾಲ್ಕು ಕಂತಿಂದ ಇದೇ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅದು ಫಸ್ಟು ಟ್ರಯಲ್ ನೋಡ್ತಾರೆ ಒಂದಿಷ್ಟು ಜನಕ್ಕೆ ಅಂತ ಹಾಕ್ಬಿಟ್ಟು, ಆಮೇಲೆ ಸ್ವಲ್ಪ ದಿನ ಆದಮೇಲೆ ಬಿಡುಗಡೆ ಮಾಡ್ತಾರೆ. ಸೊ ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಅದೇ ರೀತಿಯಾಗಿ ಟ್ರಯಲ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಬಿಡುಗಡೆ ಮಾಡಿದ್ರು. ಸೊ ಎಲ್ಲರಿಗೂ ಬರುತ್ತೆ, ಇನ್ನೇನು ಸ್ಟಾರ್ಟ್ ಆಗುತ್ತೆ ಬಿಡುಗಡೆ ಅಂತ ತಿಳ್ಕೊಂಡ್ವಿ. ಬಟ್ ಆದರೆ ಇನ್ನೂ ಕೂಡ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ತಿಳಿಸಿ ಹತ್ತು ದಿನದ ಮೇಲಾಯಿತು. ಆಲ್ರೆಡಿ ನಾವು ಹಣನ ಹಾಕಾಗಿದೆ, ಕ್ಲಿಯರ್ ಮಾಡಾಗಿದೆ, ನಾವಿವಾಗ ಮೇ ತಿಂಗಳದ್ದು ಮಾತ್ರನೇ ಕೊಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ರು ಅವರು ಜೂನಲ್ಲೇ. ಬಟ್ ಅವ್ರು ಹೇಳೇ ತುಂಬ ದಿನ ಆಯಿತು, ಇನ್ನೂ ಕೂಡ ಯಾರ ಖಾತೆಗಳಿಗೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿಲ್ಲ ಅಲ್ವಾ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಅವಾಗ ಬರುತ್ತೆ, ಇವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಅಟ್ಲೀಸ್ಟ್ ಇವ ಈ ಜುಲೈ ಮೊದಲನೇ ವಾರದಲ್ಲಿ ಅಂತ ಹೇಳಿದರು, ಅಟ್ಲೀಸ್ಟ್ ಒಂದನೇ ತಾರೀಕು ಎರಡನೇ ತಾರೀಕಾದರೂ ಬರಬೇಕಾಗಿತ್ತಲ್ವ ಅವರು. ನಾವು ಕ್ಲಿಯರ್ ಮಾಡಿದ್ದೀವಿ, ನಾವು ಆಲ್ರೆಡಿ ತಾಲೂಕು ಕಚೇರಿಗಳಿಗೆ ಹಾಗೆ ಜಿಲ್ಲಾ ಕಚೇರಿಗಳಿಗೆ ಹಣನ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಕೊಟ್ಟು ಪ್ರೋಸೆಸ್ಸು ಹತ್ತು ದಿನದವರೆಗೂ ಆಗುತ್ತಾ ಇಷ್ಟು ಬರೋದಕ್ಕೆ? ನಿಜವಾಗ್ಲೂ ಬಿಡುಗಡೆ ಆಗಿದೆಯೋ ಇಲ್ವೋ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಅವ್ರೇನು ಸುಳ್ಳು ಹೇಳಿದ್ರು ಅಥವಾ ಜನಗಳಿಗೆ ಸಮಾಧಾನ ಪಡಿಸೋದಕ್ಕೋಸ್ಕರ ಈ ರೀತಿ ಏನಾದರೂ ಹೇಳಿದ್ರು, ಯಾವಾಗ ಬರುತ್ತೆ ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಮಾತ್ರ ಮಾಹಿತಿ ಸಿಗ್ತಾ ಇರೋದು ಮಾತ್ರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹತ್ತನೇ ತಾರೀಕಷ್ಟರಲ್ಲಿ ಹಣ ಜಮಾ ಆಗುತ್ತೆ, ಹದಿನೈದನೇ ತಾರೀಕಷ್ಟರಲ್ಲಿ ಬಂದು ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇದೇ ರೀತಿಯಾಗಿ ಆಗ್ತಾ ಇದೆ. ಪ್ರತಿ ತಿಂಗಳು ಕೂಡ ಪೆಂಡಿಂಗ್ ಇಟ್ಕೊಂಡೇ ಬರ್ತಾರೆ, ಪ್ರತಿ ತಿಂಗಳು ಕೂಡ ಕರೆಕ್ಟಾಗಿ ಕ್ಲಿಯರ್ ಮಾಡ್ತಾನೆ ಇಲ್ಲ. ಹೇಳೋದೇ ಒಂದು ಡೇಟು, ಕೊಡೋದೇ ಒಂದು ಡೇಟು, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ.
ನೋಡೋಣ, ಈ ತಿಂಗಳು ಹತ್ತನೇ ತಾರೀಕು ಅಷ್ಟರಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಎಲ್ಲರ ಖಾತೆಗಳು ಕೂಡ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಹತ್ತನೇ ತಾರೀಕುವರೆಗೂ ಕೂಡ ವೆಯ್ಟ್ ಮಾಡೋಣ. ಹತ್ತನೇ ತಾರೀಕು ಆದಮೇಲೆ ಮತ್ತೆ ಯಾವ ಡೇಟ್ ಕೊಡ್ತಾರೆ ಅಥವಾ ಹತ್ತನೇ ತಾರೀಕು ಅಷ್ಟರಲ್ಲಿ ಬಿಡುಗಡೆ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ, ಓಕೆನಾ? ಸದ್ಯಕ್ಕೆ ಸ್ವಲ್ಪ ಜನಕ್ಕಂತೂ ಬಂದಿದೆ, ಅದು ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಂತಲೇ ಹೇಳ್ಬೋದು. ಒಂದು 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 ಕೋಟಿ ಇಪ್ಪತ್ತೆಂಟು ಲಕ್ಷ ಜನ ಫಲಾನುಭವಿಗಳಲ್ಲಿ ಬಹುಶಃ ಬಂದಿದ್ರೆ ಒಂದು ಸಾವಿರ ಜನಕ್ಕೆ ಅಷ್ಟೇ ಬಂದಿರ್ಬೋದು. ಸೊ ಅದು ಟ್ರಯಲಿಗೋಸ್ಕರ ಅಂತೇಳ್ಬಿಟ್ಟು ಬಂದಿದ್ದಾರೆ. ಅದನ್ನೇ ಎಲ್ಲ ಬಿಡುಗಡೆ ಆಯಿತು ಅಂತ ತಿಳ್ಕೊಂಡ್ವಿ, ಬಟ್ ಗೊತ್ತಿಲ್ಲ ಅದು ಏನು ಏನಕ್ಕೆ ಹಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು. ಬರೋವರೆಗೂ ಕೂಡ ವೆಯ್ಟ್ ಮಾಡೋಣ. ಹತ್ತನೇ ತಾರೀಕುವರೆಗೂ ಅಂತ ಟೈಮ್ನ ತೊಗೊಂಡಿದ್ದಾರೆ, ಹತ್ತನೇ ತಾರೀಕು ಅಷ್ಟರಲ್ಲಿ ಬರುತ್ತೆ, ಓಕೆನಾ? ತುಂಬ ಜನ ಕೇಳ್ತಾಯಿದ್ರು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಹತ್ತನೇ ತಾರೀಕು ಅಂತ ಹೇಳಿದರೆ ಅಷ್ಟೊತ್ತವರೆಗೂ ವೆಯ್ಟ್ ಮಾಡಿ, ಅದಾದಮೇಲೆ ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ತಿಳಿಸ್ಕೊಡ್ತೀನಿ. ಇನ್ನು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡ್ಬೋದು, ಆಲ್ರೆಡಿ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆನೇ ಆಗೋಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಅಲ್ಲ, ಇಪ್ಪತ್ತೆರಡು ಕೂಡ ಬಿಡುಗಡೆ ಆಗೋಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕ್ ಅಂತಲೇ ಹೇಳ್ಬೋದು. ಯಾವ ಜಿಲ್ಲೆಗೂ ಕೂಡ ಬಂದಿಲ್ಲ, ನಿನ್ನೆನೂ ಬಂದಿಲ್ಲ, ಇವತ್ತು ಬಂದಿಲ್ಲ. ಟ್ರಯಲಿಗೋಸ್ಕರ ಒಂದು ಸ್ವಲ್ಪ ಜನಕ್ಕೆ ಬಂತ ಅಷ್ಟೇ. ಅದಾದಮೇಲೆ ರ್ಯಾಂಡಮ್ ಆಗಿ ಎಲ್ರಿಗೂ ಹೇಗೆ ಬರುತ್ತೆ ನೋಡಿ, ಆ ರೀತಿಯಾಗಿ ಇನ್ನು ಇಪ್ಪತ್ತೊಂದನೇ ಕಂತಿನ ಹಣ ಯಾವ ಒಬ್ಬ ಫಲಾನುಭವಿಗಳಿಗೂ ಕೂಡ ಹಣ ಬರ್ತಾ ಇಲ್ಲ, ಈ ಪ್ರತಿದಿನವೂ ಕೂಡ ಬರ್ತಾ ಇಲ್ಲ. ಅಂದರೆ ಒಂದು ಇವಾಗ ಇವತ್ತು ಬಿಡುಗಡೆ ಆಯಿತು ಅಂತಂದರೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ಜಿಲ್ಲೆಗೋ, ಅಂದರೆ ಒಂದೇ ಸಾರಿ ಎಲ್ಲ ಜಿಲ್ಲೆಗೆ ಹಾಕಲಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಒಂದು ಹತ್ತು ಜಿಲ್ಲೆಗಾದರೂ ಕೂಡ ಹಾಕ್ತಾರಲ್ವ, ಅಟ್ಲೀಸ್ಟ್ ಒಂದು ಐದು ಡಿಸ್ಟಿಕ್ಕಿಗಾದರೂ ಕೂಡ ಹಾಕ್ತಾರೆ. ಅದರಲ್ಲಿ ಒಂದು ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಅಷ್ಟು ಫಲಾನುಭವಿಗಳಿಗೆ ಅಷ್ಟೇ ಜನ ಕೆಲವೊಂದಿಷ್ಟು ಜನ ಮೆಸೇಜ್ ಮಾಡ್ತಾರೆ, ಬಂದ ತಕ್ಷಣ ಕಮೆಂಟನ್ನು ಮಾಡ್ತಾರೆ ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ಕಮೆಂಟ್ ಮಾಡ್ತಾ ಇಲ್ಲ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳು ತಿಳಿಸ್ತಾ ಇದ್ದಾರೆ, ಖಂಡಿತವಾಗ್ಲೂ ಅದೆಲ್ಲ ಫೇಕು, ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ರ್ಯಾಂಡಮ್ ಆಗಿ ಎಲ್ಲರಿಗೂ ಯಾವಾಗ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಖಂಡಿತವಾಗ್ಲೂ ಇಮಿಡಿಯೇಟಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಸದ್ಯಕ್ಕೆ ಇನ್ನು ಇಪ್ಪತ್ತೊಂದನೇ ಕಂತಿನ ಹಣನೇ ಬರ್ತಾ ಇಲ್ಲ, ಆಲ್ರೆಡಿ ಇಪ್ಪತ್ತೆರಡರ ಕಂತಿನ ಹೇಳ್ತಾ ಇದ್ದಾರೆ. ನೋಡೋಣ, ಇಪ್ಪತ್ತೊಂದು ಕ್ಲಿಯರ್ ಮಾಡಲಿ, ಅಟ್ಲೀಸ್ಟ್ ಈ ತಿಂಗಳಲ್ಲಿ ಇಪ್ಪತ್ತೊಂದು ಕ್ಲಿಯರ್ ಮಾಡಲಿ, ಇಪ್ಪತ್ತೆರಡನ್ನ ಯಾವಾಗ ಕೊಡ್ತಾರೆ ವೆಯ್ಟ್ ಮಾಡಿ ನೋಡೋಣ. ಹೇಳ್ಬೇಕಂತಂದರೆ ಪ್ರತಿ ತಿಂಗಳು ಇವರು ಇದೇ ರೀತಿಯಾಗಿ ಮೂರು ಮೂರು ಕಂತನ್ನ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಈ ಅಪ್ಡೇಟ್ ಕೊಟ್ಟಾಗೆಲ್ಲ, ಸ್ಟೇಟ್ಮೆಂಟ್ ಕೊಟ್ಟಾಗೆಲ್ಲ ಹೇಳ್ತಾರೆ ಈ ತಿಂಗಳಲ್ಲಿ ಕ್ಲಿಯರ್ ಮಾಡಿಬಿಡ್ತೀವಿ, ನೆಕ್ಸ್ಟ್ ಮಂತಿಂದ ಕರೆಕ್ಟಾಗಿ ಹಾಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಇದೇ ಥರ ಹೇಳ್ತಾರೆ. ಬಟ್ ಅವ್ರು ಹೇಳ್ದಂಗೆ ಯಾವಾಗಲೂ ಕೂಡ ಮಾಡ್ಕೊತಾನೆ ಮಾ ನಡ್ಕೊತಾನೆ ಇಲ್ಲ ಕರೆಕ್ಟಾಗಿ ಪ್ರತಿ ತಿಂಗಳ ತಿಂಗಳ ಹಾಕ್ಕೊಂಡು. ಇದರಲ್ಲೇ ಕೆಲವೊಂದಿಷ್ಟು ರಾಜಕಾರಣಿಗಳೇ ಉತ್ತರನ ಕೊಡ್ತಾರೆ, ನಾವೇನು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದೀವ, ಇದೇನು ಗೌರ್ಮೆಂಟ್ ಸಂಬಳನ ತಿಂಗಳ ತಿಂಗಳ ಕೊಡೋದಕ್ಕೆ, ನಾವು ಕೊಟ್ಟೋ ಕೊಡ್ತೀವಿ, ನೀವು ಇಸ್ಕೋಬೇಕು. ಸೊ ಈ ರೀತಿ ಎಲ್ಲ ಮಾತಾಡ್ತಾರೆ. ಇವರು ಎಲೆಕ್ಷನ್ಗೂ ಮೊದಲು ಹೇಳಿದರು ಪ್ರತಿ ತಿಂಗಳು ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಅದು ಜಾರಿಗೆ ಬಂದಾಗಿಂದನೂ ಕೂಡ ಪ್ರತಿ ತಿಂಗಳು ಇವ್ರು ಕೊಟ್ಟೇ ಇಲ್ಲ. ಎರಡು ತಿಂಗಳಿಗೊಂದ್ಸರಿ, ಮೂರು ತಿಂಗಳಿಗೊಂದ್ಸರಿ, ಒಂದೊಂದ್ಸರಿ ನಾಲ್ಕು ತಿಂಗಳಾದರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ ರೂಪಾಯಿ ಬಂದಿಲ್ಲ. ಇವಾಗ ಲೇಟೆಸ್ಟಾಗಿ ಅಪ್ಡೇಟ್ ಕೂಡ ಬರ್ತಾ ಇದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣನ ಒಂದು ಸಾವಿರ ಮಾಡ್ತಾರಂತೆ, ಎರಡು ಸಾವಿರ ಕೊಡೋದಕ್ಕೆ ಕಷ್ಟ ಆಗ್ತಾ ಇದೆ, ಸರ್ಕಾರಕ್ಕೆ ತುಂಬ ಹೊರೆ ಆಗ್ತಾ ಇದೆ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದ್ಸೋದಕ್ಕೆ. ಅಷ್ಟೇ ಅಲ್ಲದೆ ಈಗೇನಂತಂದರೆ ಈ ರಾಜ್ಯ ಅಭಿವೃದ್ಧಿ ಕೂಡ ಆಗ್ತಾ ಇಲ್ಲ. ಸೊ ಹಾಗಾಗಿ ಒಂದು ಸಾವಿರನ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಕಡೆಯಿಂದ ಮಾಹಿತಿ ಬರ್ತಾ ಇದೆ. ಬಟ್ ಅದು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟ್ ಬರೋವರೆಗೂ ಕೂಡ ಅಫಿಷಿಯಲ್ ಆಗಿ ಅದನ್ನು ನಂಬೋಕ್ಕಾಗಲ್ಲ. ಅಂದರೆ ಕೆಲವೊಂದಿಷ್ಟು ಮಾಹಿತಿ ಬಂದಿದೆ, ಬಟ್ ನೋಡೋಣ, ಅದನ್ನು ಅವರೇ ಅನೌನ್ಸ್ ಮಾಡ್ತಾರೆ. ಆ ರೀತಿ ಏನಾದರೂ ಆಗಿತ್ತಂತಂದರೆ ಅವರೇ ಮೀಡಿಯಾ ಮುಂದೆ ಬಂದು ಅನೌನ್ಸ್ ಮಾಡ್ತಾರೆ, ಸರ್ಕಾರದಿಂದನೇ ಮಾಡ್ತಾರೆ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮಾಡ್ತಾರೆ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನಾದರೂ ಕೂಡ ತಿಳಿಸ್ತಾರೆ. ಸದ್ಯಕ್ಕೆ ಅದು ಅಫಿಷಿಯಲ್ ಆಗಿ ಬರೋವರೆಗೂ ಕೂಡ ನಂಬೋದಕ್ಕಾಗಲ್ಲ.
ಎರಡು ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಪ್ರತಿ ಬಾರಿನೂ ಕೂಡ ಭರವಸೆನ ಕೊಡ್ತಾರೆ, ನಮ್ಮ ಸರ್ಕಾರ ಇರೋವರೆಗೂ ಈ ಯೋಜನೆನ ನಿಲ್ಲಿಸಲ್ಲ, ಖಂಡಿತವಾಗ್ಲೂ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಾಗಿ ಕೊಟ್ಟರೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಇವ್ರು ಈ ರೀತಿ ಪೆಂಡಿಂಗ್ ಇಟ್ಕೊಂಡು ಬೇಕಾದಾಗ ಬೇಕಾಬಿಟ್ಟಿ ಕೊಡ್ತಾ ಬಂದರೆ ಜನಗಳಿಗೂ ಕೂಡ ಬೇಜಾರಾಗೋದು ಸಹಜನೇ. ಬಟ್ ಏನೇ ಆಗಿರಲಿ ಕರೆಕ್ಟಾಗಿ ತಿಂಗಳ ತಿಂಗಳ ಕೊಡ್ತಾ ಹೋದರೆ ಜನಗಳಿಗೂ ಕೂಡ ಖುಷಿ ಆಗುತ್ತೆ. ಯಾಕಂದರೆ ಇದನ್ನೇ ನಂಬ್ಕೊಂಡು ನೂರಾರು ಜನ ಸಾವಿರಾರು ಜನ ತಮ್ಮ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ, ಈ ದುಡ್ಡು ಸಂಘಕ್ಕೆ, ಚೀಟಿಗೆ, ಲೋನಿಗೆ, ಅದಕ್ಕೆ ಇದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಪ್ರತಿ ತಿಂಗಳು ಕೊಟ್ಟರೆ ಸರ್ಕಾರ ತುಂಬಾ ಹೆಲ್ಪ್ ಆಗುತ್ತೆ. ಇದು ನನ್ನ ಮನವಿನೂ ಕೂಡ. ನಿಮಗೆಲ್ಲ ಏನು ಅನಿಸುತ್ತೆ ಅನ್ನೋದ್ರು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತು ಇಪ್ಪತ್ತೊಂದನೇ ಕಂತಿನ ಹಣದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡಿದ್ರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.